ಗ್ಯಾರಂಟಿಯನ್ನು ರದ್ದು ಮಾಡಲಾಗಿದೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನ ರದ್ದು ಮಾಡಲಾಗಿದೆ ಇದು ರಾಜಸ್ಥಾನದಲ್ಲಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಚುನಾವಣೆಗೂ ಮುನ್ನ ಒಂದಷ್ಟು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು ಬಿಜೆಪಿ ಸರ್ಕಾರ ಬಂತು ಅಂದ್ರೆ ಈಗಾಗಲೇ ಜಾರಿಯಾಗಿರೋದನ್ನ ರದ್ದು ಮಾಡ್ತಿಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕೋರ್ಗೆ ಕೊಡೋದಿಲ್ಲ ಅಂತ ಘೋಷಣೆ ಮಾಡಿದೆ ಕರ್ನಾಟಕದಲ್ಲಿ ಗ್ಯಾರಂಟಿಯಿಂದನೇ ಸಮಸ್ಯೆ ಆಗಿದೆ ಗ್ಯಾರಂಟಿ ನಾವು ಅಧಿಕಾರಕ್ಕೆ ಬಂದಾಗ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದು ಬಿ ಜೆ ಪಿ ಜೆ ಡಿ ಎಸ್ನವ್ರ ವಾದ ಹೌದು ನೀವೇನಾದ್ರೂ ಬಿ ಜೆ ಪಿ ಜೆ ಡಿ ಎಸ್ ಹಾಕ್ಬಿಟ್ರೆ ಬಂದು ಗ್ಯಾರಂಟಿ ನಿಲ್ಸ್ಬಿಡ್ತಾರೆ ಅನ್ನೋದು ಕಾಂಗ್ರೆಸ್ ಅವರ ಆರೋಪ ಇವ್ರು ಮಾಡ್ತೀವಿ ಅಂತಲೇ ಹೇಳ್ತಿದ್ದಾರೆ ಅವರು ಮಾಡಿಬಿಡ್ತಾರೆ ಅಂತಲೇ ಹೇಳ್ತಾ ಇದ್ದಾರೆ ಅದು ಕರ್ನಾಟಕದ ವಿಚಾರ ಇದು ಬಟ್ ರಾಜಸ್ಥಾನದಲ್ಲಿ ಈಗ ಉಚಿತ ಯೋಜನೆಗಳಿಗೆ ಬ್ರೇಕ್ ಹಾಕಲಾಗಿದೆ ರಾಜಸ್ಥಾನದಲ್ಲಿ ಏನು ಉಚಿತ ಯೋಜನೆಗೆ ತಡೆ ಕೊಟ್ಟಿದ್ದೆ ಬಿ ಜೆ ಪಿ ಏನೇನು ಅಂದರೆ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳಿಗೆ ಬ್ರೇಕ್ ಕೊಟ್ಟಿದ್ದಾರೆ ಹಳೆಯ ಫಲಾನುಭವಿಗಳಿಗೆ ಯೋಜನೆ ಮುಂದುವರಿಕೆ ನಮ್ಮ ಕರ್ನಾಟಕ ಟೈಪ್ ಎಲ್ಲ ನಿಲ್ಲಿಸಿವಿ ಅಂತ ಹೇಳ್ತಾ ಇಲ್ಲ ಯಾರ್ಯಾರು ಕೊಡ್ತಿದ್ದಾರೆ ಅವ್ರಿಗೆ ಹೋಗುತ್ತೆ ಬಟ್ ಹೊಸಬರಿಗೆ ಅನ್ವಯ ಆಗದಂತೆ ನಿಯಮವನ್ನು ಜಾರಿಗೆ ತಂದಿದ್ದಾರೆ ರಾಜಸ್ಥಾನದ ಬಿಜೆಪಿ ನಾಯಕರು ಸರ್ಕಾರ ಪ್ರತಿ ಮನೆಗೆ ಮಾಸಿಕ ನೂರು ಯೂನಿಟ್ ಉಚಿತ ವಿದ್ಯುತ್ ಮಹಿಳೆಯರಿಗೆ ಉಚಿತ ಮೊಬೈಲ್ ಫೋನ್ ಯೋಜನೆಗೆ ತಡೆ ನೀಡಲಾಗಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಶೋಕ್ ಗೆಹ್ಲೋಟ್ ಸರ್ಕಾರ ಜಾರಿಗೆ ತಂದ ಯೋಜನೆಗಳು ಬಿಜೆಪಿಯ ಭಜನ್ ಲಾಲ್ ಶರ್ಮಾ ಸರ್ಕಾರದಿಂದ ಯೋಜನೆಗಳಿಗೆ ಬ್ರೇಕ್ ಹಾಕಲಾಗಿದೆ ಉಚಿತ ಯೋಜನೆಗೆ ಅವಕಾಶ ಇಲ್ಲ ಅಂತ ಸಿಎಂ ಹೇಳಿದ್ದಾರೆ ಇನ್ನು ಕರ್ನಾಟಕದಲ್ಲಿ ಗ್ಯಾರಂಟಿ ಬಂದಾಗುತ್ತಾ ಅನ್ನೋ ಪ್ರಶ್ನೆ ಇದೆ ಆದರೆ ಹಾಕಿದ ಹಣ ಜೂನ್ ಜುಲೈ ಆಗ ಆಗಸ್ಟ್ ಬರ್ತದೆ ಇನ್ನೇನೂ ಹಣ ಹಾಕಿಲ್ಲ ನಿತ್ಯ ಬ್ಯಾಂಕ್ಗಳಿಗೆ ಮಹಿಳೆಯರು ಓಡಾಡ್ತಿದ್ದಾರೆ ಕರ್ನಾಟಕದಲ್ಲಿ ಸರ್ಕಾರದ ವಿರುದ್ಧ ಆಕ್ರೋಶ ಆಗ್ತಿದ್ದಾರೆ ಬಟ್ ತಾಂತ್ರಿಕ ಸಮಸ್ಯೆಯಿಂದ ಹಣ ಜಮೆ ಆಗಿಲ್ಲ ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾತು ಮೇ ತಿಂಗಳವರೆಗೆ ಹಣ ಜಮೆ ಆಗಿದೆ ಅಂತ ಲಕ್ಷ್ಮಿ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯೋಜನೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ ಬಟ್ ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಜನ ಓಟ್ ಹಾಕಲಿಲ್ಲ ಗ್ಯಾರಂಟಿ ಕೊಟ್ಟಿದ್ರು ಓಟ್ ಹಾಕಿಲ್ಲ ಇದು ಕೊಟ್ಟರೊಂದು ಕೊಡದೇ ಇದ್ರೂ ನಿಲ್ಲಿಸ್ಬೋಲ್ಲ ಅಂತ ಒಂದಷ್ಟು ದರ್ಶನ ಕಾಂಗ್ರೆಸ್ ನಾಯಕರು ಅದನ್ನೇ ಅಭಿವೃದ್ಧಿಗೆ ಬಳಸೋಣ ಅಂತ ಬಟ್ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು ಸರ್ಕಾರ ಮಾಡಿದ್ರೆ ಅದನ್ನು ನಿಲ್ಲಿಸಿವಿ ಅಂತ ಹೇಳ್ತಿದ್ದಾರೆ ಬಟ್ ಅವರು ಅಧಿಕಾರ ಮಾಡೋ ಸಾಧ್ಯತೆ ಇಲ್ವಲ್ಲ ಇನ್ನು ನಾಲ್ಕು ವರ್ಷ ಮೂರುವರೆ ವರ್ಷ ಸೊ ರಾಜಸ್ಥಾನ ಸರ್ಕಾರ ಈ ನಿರ್ಧಾರ ಯಾಕೆ ಅಂದರೆ ಆರ್ಥಿಕವಾಗಿ ಸಮಸ್ಯೆ ಆಗ್ತಿದೆ ಇದನ್ನು ಜಾರಿ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ಬಟ್ ದ್ವೇಷ ಮಾಡ್ತಿಲ್ಲ ರಾಜಸ್ಥಾನದ ಬಿಜೆಪಿಗರು ಯಾರ್ಯಾರಿಗೆ ಹೋಗ್ತಿದೆ ಜಾರಿ ಆಗಿರೋದು ಓಕೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋರು ಕೊಡಲ್ಲ ಅಂತ ಹೇಳಿದ್ದಾರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು ಯಾಕೆ ಅಂದರೆ ಒಂದೊಂದು ಊಟಕ್ಕೆ ಪರದಾಡುವಾಗ ಅನ್ನಭಾಗ್ಯ ಸಿಕ್ತು ಅದಕ್ಕೆ ಎಷ್ಟೋ ಜನ ಒಳ್ಳೆಯದು ಅಂತಿದ್ದಾರೆ ಆದರೆ ರೈತರು ಜಮೀನಲ್ಲಿ ಉಳುಮೆ ಮಾಡಲಿಕ್ಕೆ ವ್ಯವಸಾಯ ಮಾಡಲಿಕ್ಕೆ ಜನ ಆಳು ಕಾಳು ಸಿಗೋರು ಸಿಕ್ತಿಲ್ಲ ಅಂತ ಅವರೊಂದಕ್ಷಣ ಅವ್ರ ವರ್ಷನ ಹೇಳ್ತಿದ್ದಾರೆ ಅಂಡ್ ಮಹಿಳೆಯರಿಗೆ ಫ್ರೀ ಕೊಟ್ಟಾಗ ಸಾವಿರ ರೂಪಾಯಿ ಪಾಸ್ ತೊಗೊಂಡು ಪಾಸ್ಗೂ ಕೂಡ ಸಾಲ ಮಾಡ್ತಿದ್ದಂಥ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಕೆಲವ್ರಿಗೆ ಅನುಕೂಲ ಆಯಿತು ವಿದ್ಯಾರ್ಥಿಗಳು ಬಸ್ ಪಾಸ್ ತೊಗೋಬೇಕಾದ್ರೆ ಸಮಸ್ಯೆ ಇತ್ತು ಪೋಷಕರ ಹತ್ರ ಕೇಳ್ತಿದ್ರು ಅವ್ರಿಗೆ ಅನುಕೂಲ ಆಯಿತು ಆದರೆ ಈಗ ಮನೆ ಹೆಂಗಸ್ರ ಕೆಲವರು ಮಾತ್ರ ಟ್ರಿಪ್ ಹೋಗೋಕೆ ಶುರುವಾದರೂ ಅದ್ರ ಬಗ್ಗೆ ಗಂಡಸರು ಆಕ್ಷೇಪವನ್ನು ವ್ಯಕ್ತಪಡಿಸಿದರು ನನ್ನ ಅಕೌಂಟ್ಗೆ ಹಾಕ್ತಿರ ಎರಡು ಸಾವಿರ ರೂಪಾಯಿ ಯಾರು ಬೇಡ ಅಂತ ಹೇಳ್ತಿಲ್ಲ ಅವ್ರ ಅಕೌಂಟ್ಗೆ ಹೋದ್ಮೇಲೆ ತಗೊಳ್ಳಿ ವಾಪಸ್ ಅಂತ ಏನು ಕರ್ನಾಟಕದಲ್ಲಿ ಯಾರು ಕೊಡ್ತಿಲ್ಲ ಕೊಡ್ತಂತ ಇತಿಹಾಸ ಏನಿಲ್ಲ ಆ ಹಣದಿಂದ ನಾನು ಕೂಡ ಫಿಟ್ ತಗೊಂಡೆ ಅದನ್ನು ತಕೊಂಡೆ ಇದನ್ನು ತಕೊಂಡೆ ಅದರಿಂದ ನಮ್ಮ ಜೀವನ ನಡೀತಾ ಇತ್ತು ಅಂತ ಹೇಳಿದ್ದಾರೆ ಬಟ್ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಕ್ಷೇಪ ಇಲ್ಲ ಆದರೆ ಫಿನಾನ್ಷಿಯಲ್ ಇಂಬ್ಯಾಲೆನ್ಸ್ ಬಗ್ಗೆ ಬಹಳ ಚರ್ಚೆ ಇದೆ ಬಟ್ ರಾಜಸ್ಥಾನದಲ್ಲಿ ಬಂದಂಥ ಬಿ ಜೆ ಪಿ ಸರ್ಕಾರ ನಿಲ್ಲಿಸಿದೆ ಈಗ ಕಾಂಗ್ರೆಸ್ನ ಯೋಜನೆಯನ್ನು ಹೊಸೊಬ್ಬರು ಕೊಡೋದ್ದಾರೋ ನಿಲ್ಲಿಸಿದೆ ಬಟ್ ಕರ್ನಾಟಕದಲ್ಲಿ ಏನಾದ್ರು ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಹೋಗಿ ಬಿ ಜೆ ಪಿ ಅವರು ಬಂದರೆ ಮುಂದಿನ ಚುನಾವಣೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಎಸ್ ವಿಜಯ್ ಸರ್ ಎಸ್ ಸರ್ ಏನಂದರೆ ಈ ರೀತಿಯ ಯೋಜನೆಗಳಿಂದ ಆರ್ಥಿಕ ವ್ಯವಸ್ಥೆ ಬಿಡಮೇಲಾಗುತ್ತೆ ಅದು ಸ್ಪಷ್ಟ ಅಂದರೆ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ಕಾರಣಕ್ಕೆ ಆಶ್ವಾಸನೆ ಕೊಡ್ತಾರೆ ಯೋಜನೆಗಳನ್ನ ಜಾರಿ ಮಾಡ್ತಾರೆ ಸೊ ಈ ಗ್ಯಾರಂಟಿಯಿಂದ ಆರ್ಥಿಕ ವ್ಯವಸ್ಥೆಗೆ ಹೊಡೆತ ಬಿದ್ದಿದೆ ಸೊ ಕರ್ನಾಟಕದ ವಿಷಯನೇ ನಾವು ತೋಳೋದಾದರೆ ಸರ್ಕಾರಿ ನೌಕರರಿದಾರಲ್ಲ ಅವರು ಸಮಸ್ಯೆ ಎದುರಿಸ್ತಾ ಇದ್ದಾರೆ ಈಗ ಅಂದರೆ ಸಂಬಳ ಕೊಡೋದಕ್ಕೂ ಕೂಡ ಸಮಸ್ಯೆ ಆಗಿದೆ ಅಂದರೆ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಸರ್ಕಾರದವರು ಹೇಳ್ತಾರೆ ಸರ್ ಆಗಿದೆ ನಿಮಗೆ ಇನ್ ಡೇಟ್ ಸಮಸ್ಯೆಯಲ್ಲಿ ಇನ್ ಇನ್ ಡೇಟಲ್ಲಿ ನಿಮಗೆ ಸ್ಯಾಲ್ರಿ ಕೊಡಬೇಕು ಸರ್ಕಾರಕ್ಕೆ ಡೇಟ್ ಪೀಟ್ ಮುಂದಕ್ಕೆ ಹೋಗ್ತಾ ಇದೆ ಹೌದಾ ಹೌದು ಆಗಿದೆ ಎಸ್ ಯಾರೋ ಸರ್ಕಾರಿ ನೌಕರರು ನೋಡ್ತಿದ್ರೆ ಸರ್ಕಾರಿ ನೌಕರರ ಮನೆಯವರು ಹೌದು ವಿಜಯ್ ಸರ್ ಹೇಳ್ತಾ ಇದಾರೆ ಸರ್ಕಾರಿ ನೌಕರರ ಸಂಬಳ ಸರಿಯಾದ ಡೇಟ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಆಗ್ತಿಲ್ಲ ಅಂದ್ರೆ ಆಗ್ತಿಲ್ಲ ಅಂತ ಆಗ್ತಿದ್ರೆ ಆಗ್ತಿದೆ ಅಂತ ಕಾಮೆಂಟ್ ಮಾಡಿ ಎಸ್ ಸರ್ ನೆಕ್ಸ್ಟ್ ಹಾಗಾಗಿ ಕೆಲವು ಇಲಾಖೆಗಳಲ್ಲಿ ಈ ಸಮಸ್ಯೆ ಕೆಲವು ಇಲಾಖೆ ಅಂತ ಹೇಳಿದ್ರೆ ಕೆಲವು ಇಲಾಖೆಗಳಿಗೆ ಎಕ್ಸಾಂಪಲ್ ಟ್ವೆಂಟಿ ಮಾಡ್ತೀನಿ ವೀಕ್ಷಕರಿಗೆ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿರುವ ಕಾರಣ ರಾಜ್ಯದಲ್ಲಿ ಆರ್ಥಿಕವಾಗಿ ಸಮಸ್ಯೆ ಉಂಟಾಗಿದೆ ಸರ್ಕಾರ ನಡೆಸಲಿಕ್ಕೆ ಒಂದಷ್ಟು ಸಮಸ್ಯೆ ಆಗ್ತಿದೆ ಹೊಸ ಯೋಜನೆ ಕೊಡ್ಲಿಕ್ಕೆ ಕಾಸಿಲ್ಲ ಅನ್ನೋ ದಾಟಿ ಸರ್ ಕೂಡ ಮಾತಾಡ್ತಿದ್ದಾರೆ ಎಸ್ ಆರ್ ನೋ ಗ್ಯಾರಂಟಿ ಜಾರಿಯಿಂದಾಗ ಸರ್ಕಾರದ ಖಜನೆಗೆ ನಷ್ಟ ಆಗಿದೆಯಾ ಹೊರೆ ಆಗ್ತಿದೆಯಾ ಬೇರೆ ಯೋಜನೆಗಳಿಗೆ ಕೊಡ್ಲಿಕ್ಕೆ ಹಣ ಇಲ್ವಾ ತಾವೇನು ಹೇಳ್ತೀರಿ ಎಸ್ ಆರ್ ನೋ ಕಾಮೆಂಟ್ ಮಾಡಿ ಎಸ್ ಆರ್ ಪ್ಲೀಸ್ ಕಂಟಿನ್ಯೂ ಅದ ಈ ಯೋಜನೆಗಳನ್ನ ನಿಲ್ಲಿಸಿ ಅಂತ ಅಲ್ಲೇನೆ ಅಪಸ್ಪರ ಬರ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಇಂದಾನೆ ಇದನ್ನು ಒಪ್ಕೋಬೇಕಾದಂತ ಮಾತು ಇದು ಯಾಕಂದ್ರೆ ಜನ ಗೊತ್ತಾ ಸರ್ ಗ್ಯಾರಂಟಿಯಿಂದ ಆರ್ಥಿಕ ಆಗ್ತದೆ ಆದರೆ ಎಷ್ಟೋ ಮಧ್ಯಮ ವರ್ಗ ಬಡ ವರ್ಗಕ್ಕೆ ಅದರಿಂದ ಅನುಕೂಲ ಆಗಿದೆ ಅಂತ ಅದು ಸ್ಪಷ್ಟ ಯಾರು ಅಂದ್ರೆ ಬೆಂಗಳೂರಲ್ಲಿ ಬಿಎಂ ಟಿಸಿ ಪಾಸ್ ತಗೊಂಡು ಕೆಲ್ಸಕ್ಕೆ ಹೋಗ್ಬೇಕಾದಂತ ಗೌರ್ಮೆಂಟ್ಸ್ ಮಹಿಳೆಯರು ಹೌದು ಮಧ್ಯಮ ವರ್ಗದ ಮನೆಯ ಹೆಣ್ಮಕ್ಳು ಕಾಲೇಜ್ಗೆ ಸ್ಕೂಲ್ಗೆ ಹೋಗೋರು ಪಾಸ್ ಖರೀದಿ ಮಾಡಬೇಕಾಗಿತ್ತು ಮಾರ್ಕೆಟ್ಗೆ ಹೋಗಿ ತಂದು ಮಾರೋರು ಇಲ್ಲ ಮಾರ್ಕೆಟ್ಗೆ ಹೋಗಿ ಏನೋ ಹೋಗಿ ಮಾರೋರು ಇನ್ನೊಂದ್ ಕಡೆ ಎಲ್ಲ ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ತಿಂಗಳಿಗೆ ಒಂದ್ ಸಾವಿರ ಉಳಿತಿದೆ ಅಂಡ್ ಎರಡನೇದು ಎರಡು ಸಾವಿರ ರೂಪಾಯಿ ಅಕೌಂಟ್ ಆ ಎರಡು ಪ್ಲಸ್ ಒಂದು ನೇರವಾಗಿ ಒಂದು ಮಹಿಳೆಗೆ ಲಾಭ ಲಾಭ ಉದಾಹರಣೆಗೆ ಒಂದು ಹದಿನೈದು ಸಾವಿರ ಸಂಬಳ ಕೆಲ್ಸಕ್ಕೆ ಹೋಗೋ ಮಹಿಳೆಗೆ ಮೂರು ಸಾವಿರ ಖರ್ಚಾಗ್ತಿತ್ತಲ್ಲ ಒಂದ್ ಸಾವಿರ ಖರ್ಚಾಗ್ತಿತ್ತು ಪಾಸ್ಗೆ ಅಲ್ವಾ ಹೌದು ಹಂಗ್ ನೋಡಿದಾಗ ಇವರ ಸಾವಿರ ಸರಿ ಮೂರ್ ಸಾವಿರ ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಸ್ಯಾಲರಿ ಹೈಕಂಗೆ ಮಧ್ಯಮ ವರ್ಗದ ಬಡ ಮಹಿಳೆಯರಿಗೆ ಇದು ಯಾರೋ ಬಸ್ಸಲ್ಲೇ ಓಡಾಡಿ ಕೆಲ್ಸಕ್ಕೆ ಹೋಗ್ತಿದ್ರು ಅವ್ರಿಗೆ ಆದರೆ ಐವತ್ತು ಸಾವಿರ ಸಂಬಳ ತಗೊಂಡು ಲಕ್ಷ ಸಂಬಳ ತಗೊಳ್ಳೋರ್ಗೂ ಕೂಡ ಕೊಡ್ತಿದಾರಲ್ಲ ಅದು ದುರಂತ ಡಿವೈಡ್ ಮಾಡಿ ಮಾನದಂಡ ಇಟ್ಕೋಬೇಕು ಮಾನದಂಡ ಇಟ್ಕೊಂಡು ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ ಫ್ರೀ ರೈತ ಮಹಿಳೆಯರಿಗೆ ರೈತರಿಗೆ ಗಂಡಸರಿಗೆ ಫ್ರೀ ಅರವತ್ತು ವರ್ಷ ದಾಟ್ತವ್ರಿಗೆ ಫ್ರೀ ಅಂದಿದ್ರೆ ಒಳ್ಳೇದಾಗಿರೋದು ಇನ್ನು ಅಕೌಂಟ್ ಕಾಕೋ ವಿಚಾರ ಬಂದಾಗ್ಲೂ ಕೂಡ ಒಂದಷ್ಟು ಫಿಲ್ಟ್ರ್ ಮಾಡ್ಬೋದಾಗಿತ್ತು ಅನ್ನೋದಷ್ಟೇ ಅದನ್ನ ಬಿಟ್ಟರೆ ಯೋಜನೆ ಬಗ್ಗೆ ಅಪಸ್ವರ ಇರೋದೇನು ಅಂದ್ರೆ ಈ ವ್ಯತ್ಯಾಸ ಏನೇ ಮಾಡಬೇಕಾದ್ರೆ ಒಂದು ಸ್ವಲ್ಪ ಗಂಡಸ್ರಿಗೆ ಸಮಸ್ಯೆ ಇಲ್ವಾ ಸರ್ ನಾವೇನ್ ಪಾಪ ಮಾಡಿದೆವು ಅದು ಬಂತಲ್ಲ ಸರ್ ಆ ಥರದ್ದು ಯಾರು ಎಷ್ಟೋ ಜನ ಮನೆ ನಡ್ಸೋನಿರ್ತಾನೆ ಮೊದ್ಲಾದ್ರೆ ಹಿಂಗಸ್ರು ಗಂಡನ್ಗೋಸ್ಕರ ಹಣವನ್ನ ಕೂಡಿಟ್ಟು ಕಷ್ಟ ಅಂತ ಕೊಡೋರು ಮಕ್ಕಳು ಫೀಸ್ ಕಟ್ಟಪ್ಪ ಅಂತ ನಿಮ್ಮ ಅಪ್ಪನ ಹತ್ರ ಕಾಸಿಲ್ಲ ಮೇಸ್ಟ್ರ್ಗೆ ಗೆಳು ನೆಕ್ಸ್ಟ್ ಮಂತ್ ಕಟ್ತೀವಿ ಅಂತ ಹೇಳೋರು ಈಗ ಶೂ ಅರ್ಧ ಹೋಗಿದ್ರು ಇಲ್ಲ ಈ ವರ್ಷ ಹಾಕೊಂಡು ಹೋಗಿನ ಮೂರು ತಿಂಗಳು ತಾನೆ ಮುಂದ್ ವರ್ಷ ಹೊಸಾದ್ ಕೊಡ್ಸನಾ ಅಂತ ಹೇಳೋರು ಹೆಂಗಸರು ಮಕ್ಳಿಗೆ ಆದ್ರೆ ಇವತ್ತು ಶೂ ಅರ್ಧ ಹೊಸದ್ ಕೊಡ್ಸು ಯಾಕೆ ಕೊಡ್ಸಿಲ್ವಾ ಅಂತಂದ್ರೆ ಈ ತರ ಸಂಸಾರದಲ್ಲಿ ಒಂದಷ್ಟು ಬಾಂಧವ್ಯ ಬೇರೆ ತರ ಆಗ್ತಿದೆ ಸೊ ಈ ಸನ್ನಿವೇಶದಲ್ಲಿ ಹೆಣ್ಮಕ್ಳು ಹಣ ಕೊಟ್ಟರು ಕೂಡ ಅದು ಮನೆ ಯಜಮಾನಗ ಅನುಕೂಲ ಆಗುತ್ತೆ ಯಜಮಾನಿಗೆ ಹಣ ಕೊಡ್ತಾ ಇದ್ದಾರೆ ಅದು ಮನೆ ಯಜಮಾನಿಗೆ ಅನುಕೂಲ ಆಗಿದೆಲ್ಲ ಫಿಫ್ಟಿ ಪರ್ಸೆಂಟ್ ಫ್ಯಾಮಿಲಿ ಮಾತ್ರ ಇನ್ ಫಿಫ್ಟಿ ಪರ್ಸೆಂಟ್ ಆ ಹೆಣ್ಮಕ್ಳು ಅದನ್ನು ಬಳಸ್ಕೋತಾರೆ ಸೊ ಇದೆಲ್ಲವೂ ಕೂಡ ಇದೆ ಬಟ್ ನೋಡಿ ಮಾಡಿ ಮಾಡಬೇಕಾಗಿತ್ತು ಅಂತ ಇನ್ ಕರ್ನಾಟಕದಲ್ಲಿ ನಿಲ್ಲಿಸ್ಬಿಡ್ತಾರೆ ಹೌದು ಈ ಗ್ಯಾರಂಟಿ ಯೋಜನೆ ಜಾರಿ ಮಾಡಿರೋದ್ರಿಂದ ಆರ್ಥಿಕವಾಗಿ ಸಮಸ್ಯೆ ಆಗಿದೆ ರೋಡ್ ಹಾಕಕ್ಕಾಗ್ತಿಲ್ಲ ಮೋರಿ ಮಾಡಕ್ಕಾಗ್ತಿಲ್ಲ ಹೊಸ ಕಟ್ಟಡ ಕಟ್ಟಕ್ಕಾಗ್ತಿಲ್ಲ ಅಭಿವೃದ್ಧಿ ಸರ್ಕಾರಿ ನೀವೆಲ್ಲ ಸಂಬಳ ಸ್ವಲ್ಪ ಆಚೆ ವ್ಯತ್ಯಾಸ ಆಗ್ತದೆ ಡೆವಲಪ್ಮೆಂಟ್ ಕಾಸಿಲ್ಲ ಇವೆಲ್ಲವೂ ಇರೋ ಸತ್ಯನೇ ಬಟ್ ಆ ಯೋಜನೆ ಘೋಷಣೆ ಮಾಡ್ಬೇಕಂದ್ರೆ ನಂಗೆ ಗೊತ್ತಿಲ್ಲ ಆರ್ಥಿಕ ತಜ್ಞ ಸಿದ್ದರಾಮಯ್ಯನವರು ಹೆಂಗೆ ಯಾಮಾರ್ ಬಿಟ್ರಲ್ಲ ಅಂತ ಅಧಿಕಾರ ಬೇಕಿತ್ತು ಸರ್ ಒಂದು ಗ್ಯಾರಂಟಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಲ ಮಾಡ ಮನ್ನಾ ಮಾಡಬೇಕು ಕುಮಾರಸ್ವಾಮಿ ಅಂದಾಗ ನೆವರ್ ಎವರ್ ಅದು ಹೆಂಗ ಆರ್ಥಿಕ ದಿವಾಳಿ ಆಗ್ಬಿಡ್ತೀವಿ ಅಂದ್ರು ಇಪ್ಪತ್ತೈದು ಸಾವಿರ ಒಟ್ಟಾರೆ ರೈತರ ಸಾಲ ಮನ್ನಾ ಮಾಡಕ್ಕೆ ಬಿಟ್ರಪ್ಪ ಐದು ವರ್ಷದ ಟರ್ಮ್ ಅಲ್ಲಿ ಟರ್ಮ್ ಅಲ್ಲಿ ಹೌದು ಬಟ್ ವರ್ಷಕ್ಕೆ ಈಗ ಐವತ್ತು ಸಾವಿರ ಕೋಟಿ ತಲೆಮೇಲೆ ಹಾಕೊಂಡವ್ರು ಮಾಡ್ತೀವಿ ಅಂತ ಅದೇ ಬಟ್ ಗೊತ್ತಿಲ್ಲ ಕೆಲವೊಂದು ಟೈಮ್ ಮುಲಾಜಿಗೆ ಬೀಳ್ಬೇಕಾಗತ್ತೆ ಹೌದು ಮುಲಾಜಿಗ್ ಬಿದ್ರೇನೋ ಸುನಿಲ್ ಕೊನಿಗೊಳ ಐಡಿಯಾ ಕೊಟ್ರು ಅಂತ ಬಟ್ ಗ್ಯಾರಂಟಿಯಿಂದ ಫಿನಾನ್ಷಿಯಲಿ ಸರ್ಕಾರದ ಮೇಲೆ ಬಟ್ ರಾಜಸ್ಥಾನದಲ್ಲಿ ಬಿಜೆಪಿ ಅವರು ನಿಲ್ಸಿರೋದೇನಂದ್ರೆ ಹೊಸದಾಗಿ ನಮ್ ಕರ್ನಾಟಕದಲ್ಲಿ ತಕ್ಷಣ ಅಂತ ಮಾಡ್ಲಿಲ್ಲ ರಾಜಸ್ಥಾನ ಬಿಜೆಪಿ ನಿಲ್ಸಿದ್ರು ಅಗತ್ಯ ಏನಿದೆ ಆದ್ರೆ ಈಗಲೂ ಕರ್ನಾಟಕದಲ್ಲಿ ಗ್ಯಾರಂಟಿಯನ್ನು ನಿಲ್ಸೋದಲ್ಲ ಮಾಡಿಫೈ ಮಾಡ್ಬೇಕು ಹೆಂಗ್ ಮಾಡಿಫೈ ಮಾಡಬೇಕು ಬಸ್ಸಲ್ಲಿ ಕೊಡುವುದೇ ಆದರೆ ಬಿ ಪಿ ಎಲ್ ಕಾರ್ಡುದಾರರಿಗೆ ಫ್ರೀ ಕೊಡಿ ಬಸ್ ಗಂಡಸರಿಗೆ ಹೆಂಗಸರಿಗೆ ಮಕ್ಕಳಿಗೆಲ್ಲ ಹೌದು ಅಂದರೆ ಆ ಆ ಕಾರ್ಡ್ನು ಕೂಡ ಟೈಟ್ ಮಾಡಿ ಕರೆಕ್ಟ್ ಅರವತ್ತು ವರ್ಷ ದಾಟ್ತೋರ್ ಎಲ್ರಿಗೂ ಫ್ರೀ ಕೊಡಿ ಹೌದು ಈ ಕ್ರಿಟರಿ ಬೇಕು ಅರವತ್ತು ವರ್ಷ ದಾಟಿದ ಗಂಡು ಹೆಣ್ಣು ಎಲ್ರಿಗೂ ಫ್ರೀ ಕೊಡಿ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ಗೆ ಮಾಮೂಲಿ ಫ್ರೀ ಮಾಡಿ ಕಾಮನ್ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಇರೋ ಮಹಿಳೆಯರ ಗಾರ್ಮೆಂಟ್ಸ್ಗೆ ಹೋಗೋರು ಫ್ರೀ ಮಾಡಿ ಅವು ಮಾಡ್ದಾಗ ಮೆಚ್ಬೋದು ಅವೇನೋ ಮಾಡ್ಬೇಕಷ್ಟೆ ಹಂಗ ಮಾಡ್ದಾಗ ಸ್ವಲ್ಪ ಉಳಿಸ್ಬೋದು ಅದಕ್ಕೊಂದು ಅರ್ಥ ಇರ್ತದೆ ಯಾಕೆ ಗಂಡೈಕ್ಲೇನ್ ಬಡವ್ರಿಲ್ ಬಂದು ಹ ಇದಾರೆ ಸೊ ಅದು ಮಾಡಿದ್ರೆ ಏನಾಗುತ್ತೆ ಅಲ್ಲೋ ಎಲ್ಲ ಕಡೆ ಒಂದು ಹತ್ತು ಸಾವಿರ ಕೋಟಿ ಸೇವ್ ಮಾಡಬಹುದು ಸೇವ್ ಮಾಡಬಹುದು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಸೇವ್ ಮಾಡಬಹುದು ಹೌದು ಅನ್ನೋದು ಒಂದು ಇದು ವಿದ್ಯುತ್ ಕೊಡ್ತಾ ಇದ್ದೀರಿ ಆದರೆ ಅಲ್ಲೇ ರೇಟ್ನ ಏರಿಕೆ ಮಾಡಿ ಉಳಿದ್ ಬೇರೆಯವ್ರಿಗೆ ಬರೆ ಆಗ್ತಿದೆ ಅಲ್ಲ ಅದನ್ನ ನಿಲ್ಸಿ ಬಟ್ ಗೊತ್ತಿಲ್ಲ ರಾಜ್ಯ ಬಿಜೆಪಿ ಇಲ್ಲಿ ಅಧಿಕಾರಕ್ಕೆ ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಬಟ್ ಕಾಂಗ್ರೆಸ್ ಸರ್ಕಾರ ಇರೋರ್ಗು ಗ್ಯಾರಂಟಿ ಕೊಡ್ತೀವಿ ಎಂದು ಸಿದ್ದರಾಮಯ್ಯ ಮಾತು ಗ್ಯಾರಂಟಿ ಆಗಿ ಇಳಿದಾರೆ ಬಟ್ ಅದ್ರ ಜೊತೆ ಜೊತೆಗೆ ದರ ಏರಿಕೆಯನ್ನು ಕೂಡ ಹೆಚ್ಚಿಸ್ತಾ ಇದ್ದಾರೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿಬಿಟ್ರು ಹಾಗೆ ಹೇಳೋದೇನು ನಮ್ ತವ್ ಎಲ್ರ ತವ್ ಕಿತ್ಕೊಂಡು ಅಲ್ಲೆಲ್ಲ ಒಂದ್ ಕಡೆ ಕೊಡಕ್ ಹೋಗ್ಬೇಡಿ ತೂಗ್ಸ್ಬೇಕಲ್ಲ ನೀವು ಅಲ್ಲಿ ಕೊಡಕೋಸ್ಕರ ಕೊಟ್ಟಿವಿ ಅಂತ ಇಲ್ಲಿ ಯಾಕೆ ಕಿತ್ಕತ್ತೀರಿ ಮತ್ತಲ್ಲಿ ಬೇರೆ ಕಮಿಷನ್ ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಕಮಿಷನ್ ಬಿಜೆಪಿ ಅವ್ರ ಪರ್ಸೆಂಟ್ ನೀವು ಅದಕ್ಕಿಂತ ಕಡಿಮೆ ಹೋಗಿರಲ್ಲ ಅಷ್ಟನ್ನಾರ ಮೇಂಟೈನ್ ಮಾಡ್ತಿರ್ತೀರಿ ವಾಲ್ಮೀಕಿಲಿ ಮಾತ್ರ ಪರ್ಸೆಂಟೇಜ್ ಇಲ್ಲ ಉಂಡೆ ಲೆಕ್ಕದಲ್ಲಿ ಓರ್ಬಿಟ್ಟಿದ್ದೀರಿ ಅಂತ ಆರೋಪ ಇದೆ ಸೊ ಹಾಗಾಗಿ ಕೊಟ್ವಿ ಕೊಟ್ವಿ ಅಂತ ಹೇಳಿ ಇನ್ನೆಲ್ಲೋ ಕಿತ್ಕೊಳ್ಳೋದಿದೆಯಲ್ಲ ಆ ಕೆಲಸ ಮಾಡಬಾರ್ದು ಕಿತ್ಕೊಂಡು ನಮ್ಮ ತವೆ ಕಿತ್ಕೊಂಡು ನಮ್ಮ ಮನೆಯವ್ರು ಕೊಡೋ ವ್ಯವಸ್ಥೆಗಳು ಬೇಡ ಅಂತ ಬಹುತೇಕ ಜನರ ಅಭಿಪ್ರಾಯ ಹಾಗಾಗಿ ಜನ ಓಟು ಕೂಡ ಹಾಕಿಲ್ಲ ಅಂತಿದೆ ಬಟ್ ಓಟ್ ನೋ ಕರ್ನಾಟಕದಲ್ಲಿ ಏನಾಗುತ್ತೆ ಕರ್ನಾಟಕದಲ್ಲಿ ಗ್ಯಾರಂಟಿ ಮುಂದುವರಿಬೇಕಾ ಇಲ್ಲ ಇರುವುದೇ ಆದರೆ ಹೇಗಿರಬೇಕು ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಯಾಕಂದರೆ ಜನರ ಅಭಿಪ್ರಾಯ ಭಾಳ ಇಂಪಾರ್ಟೆಂಟು ಸೊ ನೀವೇನು ಹೇಳ್ತೀರಿ ಈ ಗ್ಯಾರಂಟಿ ಬೇಕಾ ಬೇಡವಾ ಬೇಕಾದರೆ ಹೇಗಿರಬೇಕು ಬೇಡ ಅಂದರೆ ಯಾವ ಕಾರಣಕ್ಕೆ ಬೇಡ ಕಾಮೆಂಟ್ ಮಾಡಿ ತಿಳಿಸಿ ಧನ್ಯವಾದ ಇದು ಕರ್ನಾಟಕ ಟಿ ಕನ್ನಡಿಗರ ಧ್ವನಿ